Gauribidanuru ನಗರದ ಎಚ್ಎನ್ ಕಲಾಭವನದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶವನ್ನ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ತಾಲೂಕಿನ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ಮಂಜುನಾಥ್ ಎಲ್ಲಾ ನೌಕರರನ್ನ ಒಗ್ಗಟ್ಟಿನಲ್ಲಿ ತೆಗೆದುಕೊಂಡು ಇವತ್ತು ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರನ್ನ ಕರೆಸಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡುತ್ತಿರುವುದು ಸಂತೋಷದ ವಿಚಾರ. ಸರ್ಕಾರ ರಚಿಸಿರುವ ಗ್ಯಾರಂಟಿ ಯೋಜನೆಗಳನ್ನ ಬಡ ಜನರಿಗೆ ತಲುಪಿಸಲು ಸರ್ಕಾರಿ ನೌಕರಿಂದಲೇ ಸಾಧ್ಯ. ಷಡಾಕ್ಷರಿ ಅವರ ಬಗ್ಗೆ ನಾನು ಕೇಳಿದ್ದೀನಿ, ನೋಡಿದ್ದೀನಿ. ಅವರು ನೌಕರರ ಪರವಾಗಿ ಉತ್ತಮವಾದ ಹಿತ ಚಿಂತನೆಗಳನ್ನು ಹೊಂದಿರುವ ವ್ಯಕ್ತಿ. ಜನರಿಗೆ ಒಳ್ಳೆಯ ಸೇವೆ ಮಾಡಲು ಎಲ್ಲಾ ರಾಜಕಾರಣಿಗಳಿಗೂ ನೌಕರರ ಸಹಕಾರ ತುಂಬಾ ಮುಖ್ಯ. ಆದರೆ ಕೆಲವು ರಾಜಕಾರಣಿಗಳು ಮಾಡುವ ಕೆಲವು ತಪ್ಪುಗಳಿಂದ ನಿಮ್ಮ ಮೇಲೆ ಕೆಲವು ಆರೋಪಗಳು ಕೇಳಿ ಬರುತ್ತಿರುವುದು. ಅವರೇ ಸರಿಯಾಗಿ ಕಾರ್ಯನಿರ್ವಹಿಸಿದರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಈಗ ತಾವೆಲ್ಲರೂ ನೌಕರರ ಭವನವನ್ನ ನಿರ್ಮಿಸಿಕೊಡಬೇಕೆಂದು ನನಗೆ ಮನವಿಯನ್ನ ನೀಡಿದ್ದೀರಿ. ನಿಮ್ಮ ಮನವಿಯಂತೆ ನನ್ನ ಅವಧಿಯಲ್ಲೇ ಮಾಡಿಕೊಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ನಂತರ ಮಾತನಾಡಿದ ಕಾರ್ಯನಿರ್ವಾಹಕ ಅಧಿಕಾರಿ ಜಿಕೆ ಹೊನ್ನಯ್ಯ, ಸರ್ಕಾರಿ ನೌಕರರಿಗೆ ನಮ್ಮ ತಾಲೂಕು ಸ್ವರ್ಗತಾಣವಿದ್ದಂತೆ. ಯಾಕಂದ್ರೆ ಇಲ್ಲಿನ ನಮ್ಮ ಶಾಸಕರು ನೌಕರರನ್ನ ಪ್ರೀತಿ ಗೌರವದಿಂದ ಮಾತನಾಡುವ ವಿಧಾನ ನಿಜವಾಗ್ಲೂ ಹೆಮ್ಮೆಯ ವಿಚಾರ. ನೌಕರರ ಬಗ್ಗೆ ತುಂಬಾ ಕಾಳಜಿ ಹೊಂದಿದ್ದಾರೆ. ಎಲ್ಲ ನೌಕರರು, ಶಿಕ್ಷಕರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜನಸ್ನೇಹಿಯಾಗಿ ಕೆಲಸ ಮಾಡಿ ಸಾರ್ವಜನಿಕರಿಂದ ಮೆಚ್ಚುಗೆಯನ್ನ ಪಡೆಯಬೇಕೆಂದು ಮನವಿ ಮಾಡಿದರು.
ಕಲ್ಯಾಣ ಕಾರ್ಯಕ್ರಮಗಳು ಏನೇ ಮಾಡಿದ್ರು ಕೂಡ ಅದು ನೌಕರರು ಮನಸ್ಸು ಮಾಡಲಿಲ್ಲ ಅಂದರೆ ಜನಸಾಮಾನ್ಯರಿಗೆ ತಲುಪೋದಿಲ್ಲ. ಜನಸಾಮಾನ್ಯರಿಗೆ ಏನಾದರೂ ಕ ಸರ್ಕಾರಿ ಕಾರ್ಯಕ್ರಮಗಳಾಗೋದು, ಪ್ರತಿಯೊಂದು ಕಾರ್ಯಕ್ರಮಗಳ ತಲುಪಬೇಕಾದ್ರೆ ನಮ್ಮ ಸರ್ಕಾರಿ ನೌಕರರು ಬ್ರಿಡ್ಜಿದ್ದಂಗೆ, ವಿಧಾನಸೌಧಕ್ಕೂ ಜನತೆಗೂ ಮಧ್ಯೆ ಬ್ರಿಡ್ಜಿದ್ದಂಗೆ. ಇವರು ಮನಸ್ಸು ಮಾಡಿದ್ರೆ ಮಾತ್ರ ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳಾಗ್ತವೆ, ಜನಕ್ಕೆ ತಲುಪ್ತವೆ, ಇಲ್ಲ ಅಂದ್ರೆ ಕಷ್ಟ. ಇವಾಗೆಲ್ಲ ನಾವು ನೋಡ್ತಾ ಇದ್ದೀವಿ, ಬ್ಯಾಂಕ್ ಐದು ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳನ್ನ ಸರ್ಕಾರ ಏಕಾಏಕಿ ಅನೌನ್ಸ್ ಮಾಡ್ತು. ಅಷ್ಟು ಕಾರ್ಯಕ್ರಮಗಳನ್ನು ಜನಕ್ಕೆ ತಲುಪಿಸ್ಬೇಕಾದ್ರೆ ಸರ್ಕಾರ ಸರ್ಕಾರಿ ನೌಕರರ ಶ್ರಮ ಎಷ್ಟು ಅಂತ ಎಲ್ಲರಿಗೂ ಗೊತ್ತಿದೆ. ಹಗಲು ರಾತ್ರಿ ಕೆಲಸ ಮಾಡಿ ಆ ಕಾರ್ಯಕ್ರಮಗಳ ಜನಕ್ಕೆ ತಲುಪಿಸ ಹೋಗಿದ್ರೆ ಇವ್ರು ಏನೇ ಗೌರ್ಮೆಂಟು ಏನೇ ಅನೌನ್ಸ್ ಮಾಡಿದ್ರು ಏನೂ ಆಯ್ತಿರಲಿಲ್ಲ. ಅಂಥ ಕಾರ್ಯಕ್ರಮಗಳ ಜನಪರವಾದಂಥ ಕಾರ್ಯಕ್ರಮಗಳ ಆ ಜನಕ್ಕೆ ತಲುಪಿಸ್ಬೇಕಾದ್ರೆ ನಿಮ್ಮ ಶ್ರಮ ಏನು ಅಂತ ನಮಗೆ ಗೊತ್ತಿದೆ. ಅದೇ ಕಾ ಇದರಲ್ಲೂ ಕೂಡ ಅಷ್ಟೇ, ಕರೋನಾ ಬಂದಂಥ ಟೈಮ್ನಲ್ಲೂ ಕೂಡ ನಿಮ್ಮ ಶ್ರಮ ಏನು ಅಂತ ನಮಗೆ ತಿಳಿದುಪಟ್ಟಿದೆ. ಅಂತ ಪ್ರಾಣದ ಹಂಗನ್ನು ತೊರೆದು ಎಲ್ಲವನ್ನ ಜನತೆಗೆ ಹಾಸ್ಪಿಟ್ಲಲ್ಲಿ ಇರ್ಬೋದು, ಶಿಕ್ಷಕರು ಪಾಠ ಮಾಡೋದಿರ್ಬೋದು, ಎಲ್ಲ ಇಲಾಖೆಗಳಿರ್ಬೋದು, ಎಲ್ಲವನ್ನ ಅವರು ದಿನನಿತ್ಯ ಹಾಜರಾಗಿ ಅವತ್ತಿನ ಸಂದರ್ಭದಲ್ಲೂ ಕೂಡ ಜನಪರವಾದಂಥ ಕೆಲಸಗಳನ್ನು ಮಾಡ್ಕೊಂಡ್ಬಂದಿರಿ. ಅಂಥ ಒಂದು ಜನಪರವಾದಂಥ ಹಗಲು ರಾತ್ರಿ ಶ್ರಮವಹಿಸಿ ಕೆಲಸ ಮಾಡುವಂಥ ನೌಕರರ ಹಿತವನ್ನು ನೋಡೋದು ಅಂಥದ್ದು ಕೂಡ ಪ್ರಮುಖವಾಗಬೇಕು. ಅಂಥವನ್ನ ಅಂಥ ನೌಕರರ ಹಿತವನ್ನು ಕಾಪಾಡುವಂಥ ಒಬ್ಬ ಅಧ್ಯಕ್ಷರನ್ನು ಕೂಡ ನೀವು ಮಾಡಿಸ್ಕೊಂಡಿದ್ದೀರಿ. ನಾನು ಕೇಳ್ಪಟ್ಟಿದ್ದೀನಿ ಷಡಕ್ಷರಿ ಅವರ ವಿಚಾರದಲ್ಲಿ, ಅವರು ಎಲ್ಲ ಮಾತಾಡೋದನ್ನು ಕೇಳಿದ್ದೀನಿ. ಅವರು ಜನ ಯಾವಾಗಲೂ ಕೂಡ ನೌಕರರ ಹಿತಚಿಂತನೆಯನ್ನು ಬಯಸುವಂಥವ್ರು.
ಯಾವುದೇ ಪರ್ಮಿಷನ್ ಅಗತ್ಯ ಇಲ್ಲ ಅನ್ನುವಂಥ ಕಾನೂನುಗಳನ್ನ ತಂದಿರುವಂಥದ್ದು ಇರ್ಬೋದು. ಯಾವುದೇ ನೌಕರರು, ಶಿಕ್ಷಕರು, ಅಧಿಕಾರಿಗಳ ಮೇಲೆ ಮೂಕರ್ಜಿಗಳನ್ನು ಬರೆದ್ರೆ ಅದನ್ನು ತನಿಖೆ ಮಾಡಬಾರದು. ಮೂಕರ್ಜಿಗಳ ಆಧಾರದ ಯಾವುದೇ ತನಿಖೆಗಳನ್ನು ಕೂಡ ಬಹಿಷ್ಕರಿಸುವಂಥ ಕಾನೂನುಗಳನ್ನು ತರುವಂಥದ್ದಿರ್ಬೋದು. ಪ್ರತಿ ವರ್ಷ ಸರ್ಕಾರಿ ನೌಕರ ದಿನಾಚರಣೆಗಳನ್ನ ಜಾರಿಗೆ ತಂದಂಥದ್ದಿರ್ಬೋದು. ಸರ್ವೋತ್ತಮ ಸೇವಾ ಪ್ರಶಸ್ತಿಗಳನ್ನ ಜಾಸ್ತಿ ಮಾಡುವಂಥದ್ದಿರ್ಬೋದು. ಪ್ರತಿ ವರ್ಷದಲ್ಲಿ ತಿಂಗಳ ಮೊದಲ ವಾರದಲ್ಲಿ ವೇತನ ಮತ್ತು ಭತ್ಯೆಗಳನ್ನು ಕೊಡುವಂಥದ್ದಿರ್ಬೋದು. ಚಾರ್ಜ್ ಅಲೋಯನ್ಸ್ಗಳನ್ನ ಜಾಸ್ತಿ ಮಾಡುವಂಥದ್ದಿರ್ಬೋದು. ಶಿಕ್ಷಕರಿಗೆ ಬರಬೇಕಾಗಿರುವಂಥ ನೂರ ಎಂಬತ್ತು ದಿನಗಳು, ವಿಶೇಷವಾಗಿ ಮಹಿಳಾ ಶಿಕ್ಷಕರಿಗೆ ನೂರ ಎಂಬತ್ತು ದಿನಗಳ ಶಿಶುಪಾಲನಾ ರಜೆಯನ್ನ ಸಂಬಳ ಸಹಿತ ಕೊಡಬೇಕಾಗಿರುವಂಥದ್ದಿರ್ಬೋದು. ಕಿಡ್ನಿ ಕ್ಯಾನ್ಸರ್ ಪೇಷಂಟ್ ಎಂಪ್ಲಾಯಿಗೆ ಆರು ತಿಂಗಳುಗಳ ಕಾಲ ಸಂಬಳ ಸಹಿತ ರಜೆ ಕೊಡುವಂಥ ವಿಚಾರಗಳಿರ್ಬೋದು. ಅದೆಲ್ಲದರ ಜೊತೆ ಇತ್ತೀಚೆಗೆ ಋತುಚಕ್ರ ರಜೆ ಎನ್ನುವಂಥ ವಿಚಾರಗಳು ಬಂದಾಗ ಹನ್ನೆರಡು ದಿನಗಳು ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಒಂದರಂತೆ ಸಂಬಳ ಸಹಿತ ಹನ್ನೆರಡು ದಿನಗಳ ರಜಾ ಸಹಿತ ವೇತನವನ್ನು ಕೊಡುವಂಥ ವಿಚಾರಗಳಿರ್ಬೋದು. ಇದೆಲ್ಲದರ ಜೊತೆ ಬೇರೆ ಬೇರೆ ಆದೇಶಗಳನ್ನು ನೌಕರರು ನೆಮ್ಮದಿಯಾಗಿ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥ ವಿಚಾರದಲ್ಲಿ ಜಿಲ್ಲೆ ಮತ್ತು ತಾಲೂಕಲ್ಲಿ ಜಂಟಿ ಸಮಾಲೋಚನಾ ಸಮಿತಿಗಳನ್ನ ತರೋದ್ರ ಮೂಲಕವಾಗಿ ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡುವಂಥ ಕೆಲಸಗಳಿರ್ಬೋದು. ಯಾರಾದ್ರೂ ಎಂಪ್ಲಾಯ್ ಡೆತ್ ಆದ್ರೆ ಅವನಿಗೆ ಕೊಡುವಂಥ ಐದು ಸಾವಿರ ಮೊತ್ತಕ್ಕಿಂತ ಹತ್ತು ಸಾವಿರ ಹೆಚ್ಚಳ ಮಾಡುವಂಥದ್ದು ಇರ್ಬೋದು. ಬರುವಂಥ ದಿನಗಳಲ್ಲಿ ಇವತ್ತೇನು ಫೆಸ್ಟಿವಲ್ ಅಡ್ವಾನ್ಸ್ ಇಪ್ಪತ್ತೈದು ಸಾವಿರ ಇದೆ, ಅದನ್ನು ಐವತ್ತು ಸಾವಿರ ಮಾಡುವಂಥ ವಿಚಾರದಲ್ಲಿ ಕೂಡ ಪ್ರಯತ್ನಗಳು ನಡೀತಾ ಇರುವಂಥದ್ದು ಇರ್ಬೋದು. ಕೋವಿಡ್ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಂಬಳ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇಳಿಬೇಕು ಅಂದಾಗ ಒಬ್ಬೊಬ್ರದ್ದು ಮೂರು ನಾಲ್ಕು ಲಕ್ಷ ಅಮೌಂಟ್ ಅನ್ನ ಇಳಿಬೇಕು ಅನ್ನುವಂಥ ಸಂದರ್ಭದಲ್ಲಿ ಯಾವುದೇ ಹೋರಾಟಗಳನ್ನು ಮಾಡದೆ ನಿಮ್ಮ ಮನೆಯಲ್ಲಿ ಕೂರಿಸಿ ಸಂಬಳ ಸಹಿತವಾಗಿ ಆ ಹಣವನ್ನು ಉಳಿಸುವಂತ ಕೆಲಸವನ್ನ ಮಾಡುವಂತ ವಿಚಾರಗಳಿರಬಹುದು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮ್ಮೆಲ್ಲ ನೌಕರರಿಗೂ ಕೂಡ I R ಅನ್ನ ಕೊಡದೇ ಇರುವಂತ ಸಂದರ್ಭದಲ್ಲಿ ಒಂದು ದಿನ ಇಡೀ ಕರ್ನಾಟಕವನ್ನ ಒಂದು ಮಾಡಿ ಹನ್ನೆರಡು ಗಂಟೆ ರಾತ್ರೆಲ್ಲ ಮೀಟಿಂಗ್ಗಳನ್ನು ಮಾಡಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ಕಾರಿ ಆದೇಶವನ್ನು ತೆಗೆದುಕೊಂಡು ಪ್ರತಿಯೊಬ್ಬ ನೌಕರರು ಕೂಡ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಆಗುವಂತ ಕೆಲಸವನ್ನ ಮಾಡಿರುವಂತ ವಿಚಾರಗಳಿರ್ಬೋದು. ಇತ್ತೀಚೆಗೆ ಏಳನೇ ವೇತನ ಆಯೋಗವನ್ನ ಜಾರಿಗೆ ತರೋದ್ರ ಮೂಲಕವಾಗಿ ನಿಮ್ಗೆಲ್ರಿಗೂ ಕೂಡ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಸೌಲಭ್ಯವನ್ನು ಕೊಡೋದ್ರ ಮೂಲಕವಾಗಿ ಪ್ರತಿ ವರ್ಷ ಹದಿನೆಂಟು ಸಾವಿರ ಕೋಟಿ ಮೊತ್ತದ ವೆಚ್ಚದ ಯೋಜನೆಯನ್ನ ಈ ರಾಜ್ಯದ ಎಲ್ಲ ನೌಕರ ಕುಟುಂಬಕ್ಕೆ ಕೊಡಮಾಡುವಂತ ವಿಚಾರ ಇರಬಹುದು. ಕೇಂದ್ರ ಸರ್ಕಾರ ಕೊಟ್ಟಂತ ಒಂದು ಎರಡು ಮೂರು ದಿನಗಳ ಒಳಗಾಗಿ ಎಲ್ಲರಿಗೂ ಕೂಡ ತುಟ್ಟಿ ಭತ್ಯೆಯನ್ನ ಕೊಡುವಂತ ಕಾನೂನನ್ನ ತರೋದ್ರ ಮೂಲಕವಾಗಿ ಈ ರಾಜ್ಯದ ನೌಕರರ ಕುಟುಂಬಕ್ಕೆ ಬೆಳಕಾಗಿರುವಂತದ್ದು ಇರಬಹುದು. ಇದೆಲ್ಲದರ ಜೊತೆ ಇತ್ತೀಚೆಗೆ ತಾವೆಲ್ಲ ಕೂಡ ಗೊತ್ತಿರುವಂತೆ ಈ ತರದ ಒಂದು ಹೊಸ ಹೊಸ ಕೆಲಸಗಳನ್ನು ಮಾಡೋದ್ರ ಮೂಲಕವಾಗಿ ಯಾರಾದರೂ ಎಂಪ್ಲಾಯೀಸ್ಗಳು ಡೆತ್ ಆದ್ರೆ ಅವರ ಫ್ಯಾಮಿಲಿಗೆ ಒಂದು ಕೋಟಿ ಪರಿಹಾರ ಕೊಡುವಂತ ಪ್ಯಾಕೇಜ್ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಇರಬಹುದು. ಪ್ರತಿ ವರ್ಷ ನಮ್ಮೆಲ್ಲ ನೌಕರ ಕುಟುಂಬದ ವರ್ಗದವರಿಗೆ ಪ್ರ- ಅವರ ಕುಟುಂಬದ ಐದು ಲಕ್ಷ ಜನ ಫ್ಯಾಮಿಲಿಗೆ ಏನಾದರೂ ಕೂಡ ಆಕ್ಸಿಡೆಂಟ್ ಅವ್ರಿಗಿರ್ಬೋದು, ಇನ್ನೊಬ್ರು ಇರ್ಬೋದು, ಅವರ ಫ್ಯಾಮಿಲಿಗಿರ್ಬೋದು, ಏನಾದರೂ ಕೂಡ ಆರೋಗ್ಯದ ಯೋಜನೆಗಳೇನಾದರೂ ಕೂಡ ತೊಂದರೆ.